ನಮಸ್ಕಾರ, ನಾನು Ganesh Kasaragod. N K R T ವಿಗಾಗಿ ಈ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ ಅಂತ. ಇವತ್ತು ಈ ಸಂಚಿಕೆಯಲ್ಲಿ ನಾವು ಡೈಸೆಕ್ಟ್ ಮಾಡುವಂತಹ ಒಂದು ವಿಷಯ nagarahavu ಸಿನಿಮಾದ ಬಗ್ಗೆ. nagarahavu Vishnuvardhan ಅವರು ಅಭಿನಯಿಸಿರುವಂಥ ಮೊಟ್ಟ ಮೊದಲ ನಾಯಕನಾಗಿ ಅಭಿನಯಿಸಿರುವಂಥ ಸಿನಿಮಾ nagarahavu ಇಲ್ಲಿ ಶುರುವಾಗುತ್ತೆ. ಈ ಸಿನಿಮಾಕ್ಕೆ ಸಂಬಂಧಪಟ್ಟ ಹಲವು ಘಟನೆಗಳು, ಪ್ರಿಂಟ್ ಆಗದಿರುವಂಥ ಘಟನೆಗಳು, ಎಲ್ಲೂ ಸೋರಿ ಹೋಗದಿರುವಂಥ ಘಟನೆಗಳು, ಕಿವಿ ಮಾತುಗಳು ಎಲ್ಲವನ್ನು ಸೇರಿಕೊಂಡು ಒಂದು ಅಪ್ಪಟವಾದ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ರೆಡಿಯಾಗಿ. nagarahavu ಅಂತ ಹೇಳಿದಾಗಲೇ ಅದೇನೋ ವಿಶೇಷವಾದ ಒಂದು ಪರಿಕಲ್ಪನೆ. ಒಂದು ಸಣ್ಣ ಇಂಟ್ರಡಕ್ಷನ್ ಕೊಟ್ಟು ಸ್ವಲ್ಪ ಮುಂದುವರಿತೀನಿ. ಆಗ ನಾನು ಕಾಲೇಜ್ ಡೇಸ್ ನಂದು ಮಂಗಳೂರಿನಲ್ಲಿ, ಕಾಸರಗೋಡು ಆಗಿರೋದ್ರಿಂದ ಮಂಗಳೂರಿಗೆ ಹೋಗಿ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾ ನೋಡಬೇಕಾಗಿತ್ತು. ಕಾಸರಗೋಡಿಗೆ ತಕ್ಷಣದಲ್ಲಿ ಯಾವ ಸಿನಿಮಾನೂ ರಿಲೀಸ್ ಆಗ್ತಾ ಇರಲಿಲ್ಲ. ಹಾಗೆ ಹೋದಾಗ ಅಮೃತ ಟಾಕೀಸ್ನಲ್ಲಿ ನೋಡಿದ ಸಿನಿಮಾ nagarahavu. ಆವರೆಗೆ ನಾನು ಮಂಗಳೂರಿಗೆ ಹೋಗಿ ನೋಡ್ತಾ ಇದ್ದ ಸಿನಿಮಾ ಚೋಮನದುಡಿ, ಕಾಡು, ಈ ಥರದ ಸಿನಿಮಾಗಳನ್ನು, ಆರ್ಟಿಸ್ಟಿಕ್ ಸಿನಿಮಾಗಳನ್ನು. ಆದರೆ ಯಾವತ್ತೂ ನಾನು nagarahavu ಸಿನಿಮಾ ನೋಡಿದೆನೋ ಅದು ಬೇರೆ ಒಂದು ಪ್ರಪಂಚವನ್ನು ನನ್ನ ಮುಂದೆ ತೆರೆದಿಡ್ತು. ಅದರಲ್ಲಿ ಬರುವಂತಹ ಸೀಕ್ವೆನ್ಸ್ಗಳು, ಅದರಲ್ಲಿ ಬರುವಂತಹ ಆ ಯಂಗ್ರೆ ಹ್ಯಾಂಗ್ ಮ್ಯಾನ್ ರೊಮ್ಯಾನ್ಸ್, ಗುರು ಶಿಷ್ಯ ಸಂಬಂಧ, ಹಾಡುಗಳು, ಫಸ್ಟ್ ಸ್ಲೋ ಮೋಷನ್ನಲ್ಲಿ ತೆಗೆದಂಥ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಫಸ್ಟ್ ಸ್ಲೋ ಮೋಷನಲ್ಲಿ ತೆಗೆದಂತಹ ಸಿನಿಮಾದ ಹಾಡೋದು ಬಾರೆ ಬಾರೆ, ಎಷ್ಟು ಚಂದ ಅಂದರೆ ಅದರ ಗುಂಗಿಂದ ಹೊರಗೆ ಬರಲಿಕ್ಕೆ ಆಗಿರಲಿಲ್ಲ.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ.
ಇವತ್ತಿಗೂ ಅಷ್ಟೇ ಆ ಸಿನಿಮಾನ ನೋಡ್ತಾ ಇದ್ದರೆ ನಾವು ಆ ನಲವತ್ತೈದು ಐವತ್ತು ವರ್ಷದ ಹಿಂದೆ ಹೋಗಬೇಕಾಗಿಲ್ಲ. ಇವತ್ತು ನಡೀತಿದ್ದ ಕಥೆ ಏನೋ ಅಂತ ನಮಗೆ ಅನಿಸೋಷ್ಟು ಫ್ರೆಶ್ ಆಗಿರುತ್ತೆ ಆ cinema. Vishnuvardhan first film, Aarathi, Shubha, ಅಬ್ಬಾಬಾಬಾಬಾಬಾ, Ramachari, ನಮ್ಮ ಚಾಮಯ್ಯ ಮೇಷ್ಟ್ರು, Leelavathi, ಎಂತೆಂಥ ಕ್ಯಾರೆಕ್ಟರ್ಗಳು, ಫ್ಯಾಂಟಾಸ್ಟಿಕ್. ಅದು ಒಂದು ರೀತಿಯಲ್ಲಿ ಎಲ್ಲ ಎಲ್ಲ ಮಸಾಲೆಯನ್ನು ಒಳಗೊಂಡಂತಹ ಒಂದು ಸಿನಿಮಾ, ಒಂದು ಪ್ಯಾಕೇಜ್, ಒಂದು ಪ್ಯಾಕೇಜ್ ಸಿನಿಮಾ ಅಂತ ನಾವು ಯಾವುದಾದ್ರು ಆ ಕಾಲದ ಸಂದರ್ಭದಲ್ಲಿ ನಾವು ಗುರುತಿಸಿದರೆ ಅದು nagarahavu ಸಿನಿಮಾನ ಗುರುತಿಸಬಹುದು.
ಹ್ಞೂ ಅಂತ ಸಂಕಟ ಪಟ್ಟಿದ್ದಾಯ್ತು. ಈಗ ಬಂದ್ ಕೂತಿದ್ದೆ ನೋಡು, ಇನ್ನೊಂದು ಕೆಂಪು ಗೋರಿಲ್ಲ.
ನಿನಗೂ ಟೈಟಲ್ನ Ramachari ಕೆಂಪು.
ಪುಟ್ಟಣ್ಣನ ಟ್ಯಾಲೆಂಟು, ಪುಟ್ಟಣ್ಣ ಕಣಗಾಲ್, ನಮ್ಮ ಪುಟ್ಟಣ್ಣ ಕಣಗಾಲ್. ನಾನು ಇಬ್ಬರಿಗೆ ಫ್ಯಾನ್ ಆಗಿಬಿಟ್ಟೆ ಆ ಕಾಲದಲ್ಲಿ. ಒಂದು ನಾಯಕ Vishnuvardhan, ಇನ್ನೊಬ್ಬರು ನಮ್ಮ ಪುಟ್ಟಣ್ಣ ಕಣಗಾಲ್. ಪುಟ್ಟಣ್ಣ ಕಣಗಾಲ್ ಅವರ ಎಲ್ಲ ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ನನಗೆ ಅದರಲ್ಲೂ ತುಂಬ ಇಷ್ಟವಾದ ಸಿನಿಮಾ nagarahavu. ಈ nagarahavu ಸಿನಿಮಾ ನೋಡೋದೇ ಒಂದು ಹೊಸ ಅನುಭವ. ಆ ಸಿನಿಮಾದಲ್ಲಿ ಯಾಕೆ Vishnuvardhan ನನ್ನು ಆಯ್ಕೆ ಮಾಡಿಕೊಂಡ್ರು? ತೀರಾ ಹೊಸಬರು. ಆವರೆಗೆ ಎಲ್ಲ ಬೇರೆಲ್ಲ ನಾಯಕರ ಜೊತೆ ಕೆಲಸ ಮಾಡಿದಂತಹ ಪುಟ್ಟಣ್ಣ ಇದ್ದಕ್ಕಿದ್ದ ಹಾಗೆ Vishnuvardhan ಅವರನ್ನು ಆಯ್ಕೆ ಮಾಡಿಕೊಂಡ್ರು. ಯಾಕೆ? Vishnuvardhan ಎಷ್ಟು ಚಂದದ ಹುಡುಗ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದ. ಆ ಕಾಲದಲ್ಲಿ ಒಬ್ಬ ಹೀರೋ, ಒಬ್ಬ ಯುವಕರಿಗೆ ರೋಲ್ ಮಾಡೆಲ್ ಆಗಿರುವಂಥ ಒಬ್ಬ ಹೀರೋ. ಆ ಹೇರ್ ಸ್ಟೈಲ್ ಆಗಲಿ, ಇನ್ಸರ್ಟ್ ಮಾಡಿದ ಪ್ಯಾಂಟ್ನೊಳಗೆ ಶರ್ಟ್ ಹಾಕ್ಕೊಂಡು ನಡೆಯೋ ರೀತಿಯಾಗಲಿ, ನಡೆಯೋ ಸ್ಟೈಲ್ ಆಗಲಿ, ಮ್ಯಾನರಿಸಮ್ ಆಗಲಿ, ಅದ್ಭುತ, ಸಿಂಪ್ಲಿ ಅದ್ಭುತ. ನಿಮಗೆ ಹೇಳಬೇಕು, ನಿಮಗೆ ರವಿ ಬೆಳಗೆರೆ ಗೊತ್ತಿರ್ಬೋದು. ರವಿ ಬೆಳಗೆರೆ ಕಾಲೇಜಿನಲ್ಲಿ ಟೀಚರ್ ಆಗಿರುವಾಗ ರಿಲೀಸ್ ಆದಂಥ ಸಿನಿಮಾ ಇದು. ಆ ಟೈಮಿನಲ್ಲಿ ರವಿ ಬೆಳಗೆರೆ ಅದೇ ಥರ Vishnuvardhan ಪ್ಯಾಂಟ್ ಶೈಲಿ ಆಗಿರಲಿ, ಶರ್ಟ್ ಇನ್ಸರ್ಟ್ ಮಾಡೋದಾಗಲಿ, ಕ್ರಾಪ್ ಆಗಲಿ, ಈಗಲೂ ಕೊನೆ ಗಳಿಗೆವರೆಗೆ ಆತ ಹೇರ್ ಸ್ಟೈಲ್ ಹಾಗೇ ಇತ್ತು. ತುಂಬ ಫ್ಯಾನ್, Vishnuvardhan ಫ್ಯಾನ್. ಹಾಗೆ ಅಂಥ Vishnuvardhan ನ ಮೊದಲ film nagarahavu. ಹಾಗೆ ನೋಡಿದರೆ ಸಣ್ಣ ನಾಯಕನಾಗಿ ಮಾಡಿದ್ದು ನಾಗರಹಾವಿನಲ್ಲಿ, ಹಿಂದೆ ವಂಶವೃಕ್ಷದಲ್ಲಿ ಒಂದು ಸಣ್ಣ ಪಾರ್ಟ್ ಮಾಡಿದರು. ಆಗ Vishnuvardhan ಹೆಸರು ಕುಮಾರ್, ಸಂಪತ್ ಕುಮಾರ್ ಅಂತ. ಆದರೆ ಈ ಸಿನಿಮಾಕ್ಕೆ ಬಂದಾಗ ನಮ್ಮ ಪುಟ್ಟಣ್ಣ ಕಣಗಾಲವರು ಆಯ್ಕೆ ಮಾಡಿಕೊಂಡಾಗ Vishnuvardhan ಆಯ್ಕೆ ಮಾಡಿದ ಮಾತ್ರ ಅಲ್ಲ, Vishnuvardhan ಗೆ ಒಂದು ಹೆಸರನ್ನು ಸೂಚಿಸಿದ್ದು ಪುಟ್ಟಣ್ಣ ಕಣಗಾಲ್. ಕುಮಾರ್ ಅಂತ ಬೇಡ, ಸಂಪತ್ ಕುಮಾರ್ ಅಂತ ಬೇಡ, ನಾನು ನಿಮಗೊಂದು ಹೆಸರು ಕೊಡ್ತೇನೆ. ನಮ್ಮ ರಾಜಾದಿ ರಾಜರಾಗಿ ಮೆರೆದಂತಹ ವಿಷ್ಣುವರ್ಧನ ಅವನ ಹೆಸರನ್ನು ಇಟ್ಕೊಂಡ್ಬಿಡು, ನೀನು ಕೂಡ ಸಿನ್ ಚಿತ್ರರಂಗದಲ್ಲಿ ರಾಜಾದಿ ರಾಜನಾಗಿ ಮೆರಿತಿ, ಮೆರಿಬೇಕು, ಇದು ನನ್ನ ಆಶಯ ಅಂತೇಳಿ ಅವರಿಗೆ ನಾಮಕರಣ ಮಾಡಿದ್ದು ಪುಟ್ಟಣ್ಣ ಕಣಗಾಲ್. ಅದಕ್ಕಿಂತ ಸ್ವಲ್ಪ ಹಿಂದೆ ಬಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು, Vishnuvardhan ಗೆ ಇನ್ನೊಂದು ಹೆಸರಿತ್ತು, ಅದು ಸಲೀಂ ಅಹಮದ್ ಅಂತ. ಇದೇನಪ್ಪ ಒಂದು ಮುಸ್ಲಿಂ ಹೆಸರು Vishnuvardhan ಗೆ ಇಟ್ಟಿದ್ದಾರೆ ಅಂತೇಳಿ ಗಾಬರಿ ಆಗಬೇಡಿ, ಇದು ನಿಜ. ಅವರ ಅಮ್ಮ Vishnuvardhan ನನ್ನು ಕರೀತಿದ್ದಿದ್ದು ಸಲೀಂ ಅಹಮದ್ ಅಂತೇಳಿ. ಕಾರಣ ಏನಂದರೆ, ಅವರಿಗೆ ಮೊದಲಿಂದಲೂ ಆರಂಭದಿಂದಲೂ ಮುಸ್ಲಿಂ ಫ್ರೆಂಡ್ಸ್ ಜಾಸ್ತಿ. ಮೈಸೂರಿನಲ್ಲಿ ಎಲ್ಲೇ ಓಡಾಡುವಾಗ, ಎಲ್ಲೇ ಸೈಕಲ್ನಲ್ಲಾಗಲಿ ಬೈಕಲ್ಲಾಗಿ ಓಡಾಡುವಾಗ ಆ ಮುಸ್ಲಿಂ ಏರಿಯಾದಲ್ಲೇ ಓಡಾಡ್ತಾಯಿದ್ರು. ಅವರ ಫ್ರೆಂಡ್ಸು ಅಬ್ದುಲ್ಲಾ ಇಂಥ ಹಕೀಮ್ ಇಂಥವರೆಲ್ಲ ಫ್ರೆಂಡ್ಸ್ ಹೆಸರುಗಳು. ಆ ಕಾರಣಕ್ಕಾಗಿ ಸಲೀಂ ಅಂತೇಳಿ ಅವರನ್ನು ಕರೀತಾ ಇದ್ದರು. ಇದಕ್ಕೆ ಇನ್ನೊಂದು ಕಾರಣವೂ ಇದೆ. ಅಮ್ಮ, Vishnuvardhan ಅಮ್ಮ ತಮಾಷೆಯಾಗಿ ಹೇಳುವಂಥ ವಿಷಯ ಅದು. Vishnuvardhan ಜನನ ಆದ್ದು ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ. ಎರಡು ಬೆಡ್ ಇತ್ತು. ಒಂದು Vishnuvardhan ಅಂದರೆ ಅಮ್ಮ ವಿಷ್ಣು ತಾಯಿ ಮಲ್ಕೊಂಡ ಬೆಡ್, ಅದರ ಪಕ್ಕದಲ್ಲಿ ಒಂದು ಮುಸಲ್ಮಾನ ಕುಟುಂಬದ ಬೆಡ್. ಇಬ್ಬರು ಒಟ್ಟಿಗೆ ಬೇರೆ ಬೇರೆ ಮಗುವಿಗೆ ಜನ್ಮ ಕೊಟ್ಟಿದ್ದು. ಅಲ್ಲಿ ಗಂಡು ಮಗು, ಇಲ್ಲಿ ಗಂಡು ಮಗು. ಆದರೆ Vishnuvardhan ಅವರ ಈ ಶಾಯರಿ ಹೇಳುವಂಥ ಇದನ್ನು ಅವರು ತುಂಬ ಮುಸ್ಲಿಂ ಒಡನಾಟ ಇದೆಲ್ಲ ಕಾರಣಕ್ಕಾಗಿ ತಾಯಿ ಅಮ್ಮ ತುಂಬ ತಮಾಷೆಗೆ ಹೇಳ್ತಾ ಇದ್ದಂತೆ, ನೀನು ಅಪ್ಪಿ ತಪ್ಪಿ ಆ ಬೆಡ್ಡಿನಿಂದ ಈ ಬೆಡ್ಡಿಗೆ ಬಂದಿರಬೇಕು, ನಿನ್ನನ್ನು ನಾನು ಆ ಥರ ಸಾಕಿದ್ದು, ಆ ಥರ ಸಾಕಲಿಕ್ಕೆ ಕಾರಣ ಆಯಿತು ಅಂತೇಳಿ ಅಮ್ಮ ಹೇಳ್ತಾ ಇದ್ದಿದ್ದು. ಅದೇ ಕಾರಣಕ್ಕಾಗಿ ಸಲೀಂ ಅಹಮದ್ ಅಂತೇಳಿ ಹೆಸರಿಟ್ಟಿದ್ದು ಅಂತೇಳಿ ಅವರಮ್ಮ ಹೇಳ್ತಾ ಇದ್ದ ಕತೆಗಳು ನಡೆದಿರೋದು ಇದು. ಹಾಗೆಂತ Vishnuvardhan ಅವರಿಗೆ ಬೇಜಾರೇನಿಲ್ಲ. ಅವರು ತುಂಬ ಸಹ ಕುಟುಂಬದಲ್ಲೇ ಬೆಳೆದವರು, ಕೂಡು ಕುಟುಂಬದಲ್ಲಿ. ಮನೆ ತುಂಬ ಬೇರೆ ಬೇರೆ ಒಂದು ಒಂದು ಹಂತದ ಯಾವುದು nagarahavu ಆದಮೇಲೆ ಅವರು ಏನು ಮನೆ ಕಟ್ಟಿಸ್ಕೊಂಡು ಮನೆಗೆ ವಾಲ್ಮೀಕ ಅಂತ ಹೆಸರಿಟ್ಟರು. ವಾಲ್ಮೀಕ ಅಂದರೆ ಹುತ್ತ, ವಾಲ್ಮೀಕಿ ಇದ್ದಂತಹ ಒಂದು ಜಾಗ ಹುತ್ತ. ಹುತ್ತ ಹುತ್ತದಲ್ಲಿ ಏನಿದೆ? nagarahavu ಇದೆ. ಸೊ ನಾಗರಹಾವಿಗೆ ಸ್ಮರಿಸುವಂಥ, ನಾಗರಹಾವನ್ನು ನೆನಪಿಸುವಂಥ ಒಂದು ಹೆಸರು ಆ ಮನೆಗೆ ಇಟ್ಟಿದ್ದರು. ಆ ಮನೆ ತುಂಬ ಬೇರೆ, ಇಂಡಿಯಾದ ಈ ಬೆಂಗಳೂರು ಹೇಗಿದೆಯೋ ಬೇರೆ ಬೇರೆ ಊರಿಂದ ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಎಲ್ಲ ಕೆಲಸಗಳು, ಡ್ರೈವರ್ ಆಗಿರಲಿ, ಮನೆ ಕೆಲಸದವರಾಗಿರಲಿ, ಅವ್ರ ಜೊತೆಲಿ ಇರುವವರಾಗಿರಲಿ, ಕುಟುಂಬ ಆಗಿರಲಿ, ಎಲ್ಲ ಬೇರೆ ಬೇರೆ ಜಾತಿಯವರು. ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಮಂದಿ ನಾಯಕರಿರುವಾಗ ಪುಟ್ಟಣ್ಣ ಕಣಗಾಲ್ ಆಯ್ಕೆ ಮಾಡಿಕೊಂಡಿದ್ದು Vishnuvardhan ಅವರನ್ನು. ಯಾಕೆ? ಕಾರಣ ಇಷ್ಟೇ. ಒಂದು, ತಮ್ಮ ಸಿನಿಮಾಕ್ಕೆ ಸಂಬಂಧಪಟ್ಟು ಆ ಹೀರೋ ಹೇಗಿರಬೇಕೆಂಬ ಪರಿಪೂರ್ಣವಾದ ಕಲ್ಪನೆ ಪುಟ್ಟಣ್ಣ ಕಣಗಾಲರಿತ್ತು. ಮ್ಯಾನರಿಸಮ್ ಆಗಿರಲಿ, ಮಾತಾಡುವ ಸ್ಟೈಲ್ ಆಗಿರಲಿ, ನಡಿಗೆ ಆಗಿರಲಿ, ಕಣ್ಣೋಟ ಆಗಿರಲಿ, ಯಾವುದೇ ಆಗಿರಲಿ, ಇದಕ್ಕೆ ತಕ್ಕ ಒಬ್ಬ ಹುಡುಗ ಬೇಕು ಅಂತ ಹುಡುಕ್ತಾ ಇದ್ದಾಗ ಡಿ ಶಂಕರ್ ಸಿಂಗ್, ಮೈಸೂರಿನ ಮಹಾತ್ಮ ಪಿಕ್ಚರ್ಸ್ ಸಂಸ್ಥೆಯ ಒಡೆಯ, ಇನ್ನೂ ಸುಲಭವಾಗಿ ಹೇಳಬೇಕು ಅಂತ ಹೇಳಿದರೆ ನಮ್ಮ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಇದ್ದಾರಲ್ಲ ಈಗ, ಅವರ ತಂದೆ ಡಿ ಶಂಕರ್ ಸಿಂಗ್ ಅವರು ಅವರ ಇಲ್ಲಿ ಪಳಗಿದಂತಹ ಒಬ್ಬ ಬರಹಗಾರ, ಸಂಭಾಷಣೆಗಾರ, ಅವರ ಹೆಸರು ಎಚ್ ನಾರಾಯಣರಾವ್ ಅಂತ. ನಾರಾಯಣರಾವ್ ಯಾರು? Vishnuvardhan ಅವರ ತಂದೆ. ಆ ಸಂಬಂಧದಲ್ಲಿ ಆ ಕೊಂಡಿಯಲ್ಲಿ ಶಂಕರ್ ಸಿಂಗ್ ಅವರು ಏನು ಮಾಡಿದರು, ಇವರನ್ನು ಕರೆಸಿದರು, Vishnuvardhan ಅವರನ್ನು ಕರೆಸಿ ಪುಟ್ಟಣ್ಣನಿಗೆ ತೋರಿಸಿದರು. ಪುಟ್ಟಣ್ಣ ನೋಡ್ಬಿಟ್ಟು ಅಬ್ಬಬ್ಬ ನನ್ನ ಕಲ್ಪನೆಯ ನಾಯಕ ಒಬ್ಬ ಸಿಕ್ಕದ ಅಂತೇಳಿ ಖುಷಿಪಟ್ಟರು. ಹಾಗೆ Vishnuvardhan ಅವರು ಈ ಸಿನಿಮಾಕ್ಕೆ ಆಯ್ಕೆಯಾದರು. ಆಯ್ಕೆ ಆದ್ದು ಮಾತ್ರವಲ್ಲ, ಅದರ ಎಲ್ಲ ಮ್ಯಾನರಿಸಮನ್ನು, ನಡೆಯೋ ಸ್ಟೈಲನ್ನು ಎಲ್ಲ Puttanna Kanagal one by one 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 ಹೇಳ್ತಾ ಹೇಳ್ತಾ ಬಂದರು. ಹೆಚ್ಚು ಹೇಳಲೇಬೇಕಾಗಿರಲಿಲ್ಲ, ಯಾಕಂದರೆ ಅವರ ಕ್ಯಾರೆಕ್ಟ್ರೇ ಹಾಗೆ ಇತ್ತು, ಯಂಗ್ ಆ್ಯಂಗ್ರಿ ಮ್ಯಾನ್. ಈ ಕಲ್ಪನೆ ಇಡೀ ಸ್ಕ್ರೀನ್ ಮೇಲೆ ಬಂತು. ಇನ್ನೂ ಒಂದು ವಿಶೇಷ ಏನಂದರೆ, ಆ ಶಂಕರ್ ಸಿಂಗ್ ಇದ್ದಾರಲ್ಲ, ಅವರ ಮಗ ರಾಜನ್ ಸಿಂಗ್ ಬಾಬು ಇಡೀ ಟೀಮನ್ನು ಹೋಲ್ಡ್ ಮಾಡ್ತಾ ಇದ್ದಂಥ ವ್ಯಕ್ತಿ. ಇಡೀ ಟೀಮಿನ ಯೋಗಕ್ಷೇಮ ಆಗಿರಲಿ ಅದನ್ನು ಕಂಟ್ರೋಲ್ ಮಾಡಿ ಮಾಡ್ತಾ ಇದ್ದಂಥ ವ್ಯಕ್ತಿಯವರು ರಾಜನ್ ಸಿಂಗ್ ಬಾಬು. ರಾಜನ್ ಸಿಂಗ್ ಬಾಬು Vishnuvardhan ಚಡ್ಡಿ ದೋಸ್ತು. ಎಲ್ಲೇ ಹೋಗಲಿ ಬಾಬು ಹಿಂದೆ Vishnuvardhan ಕೂರಿಸ್ಕೊಂಡು ಹೋಗ್ತಾಯಿದ್ರು, ಇಲ್ಲ Vishnuvardhan ಬೈಕಲ್ಲಿ ಹೋಗ್ತಾ ಇರುವಾಗ ಹಿಂದ್ಗಡೆ ರಾಜನ್ ಸಿಂಗ್ ಬಾಬು ಇರ್ತಾಯಿದ್ರು. ಆಮೇಲೆ ಸೇರಿಕೊಂಡಿದ್ದು Ambareesh. ಹೀಗಾದ್ದರಿಂದ Vishnuvardhan ಆಯ್ಕೆ ತುಂಬ ಸುಲಭದಲ್ಲೇ ಆಯಿತು. ಮತ್ತು ಆಗಲೇ ಹೇಳಿದಾಗೆ Vishnuvardhan ಗೆ ನಾಮಕರಣ ಮಾಡಿದ್ದು ಪುಟ್ಟಣ್ಣ ಕಣಗಾಲ್ Vishnuvardhan ಅಂತ. ಅವರನ್ನು ಪುಟ್ಟಣ್ಣ ಕರೀತಾ ಇದ್ದಿದ್ದು ಪುಟ್ಟ ಅಂತೇಳಿ Vishnuvardhan ಅವರನ್ನು. ಪುಟ್ಟ ಇಲ್ಲಿ ಬರ, ಪುಟ್ಟ ಇಲ್ಲಿ ಬರ, ಅದು ಮಾಡ, ಇದು ಮಾಡ, ಈ ಥರ ಒಂದು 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 ಪ್ಯಾಕೇಜ್ ಆಗಿ Vishnuvardhan ನನ್ನು Ramachari ಯಾಗಿ ರೂಪಿಸಲಿಕ್ಕೆ ಪುಟ್ಟಣ್ಣ ತುಂಬ ಶ್ರಮ ವಹಿಸ್ಕೊಟ್ರು. ಇನ್ನೂ ಒಂದು ವಿಶೇಷ ಏನಂದರೆ, ಪುಟ್ಟಣ್ಣ ಕಣಗಾಲ್ ಅವರು ಆ್ಯಕ್ಚುಲಿ ರಾಜ್ಕುಮಾರ್ ಅವರನ್ನು ಆಯ್ಕೆ ಮಾಡ್ಬೋದಿತ್ತು, ಆದರೆ ಆಯ್ಕೆ ಸುಲಭ ಆಗಿರಲಿಲ್ಲ. ಕಾರಣ ಏನಂದರೆ, ಆಗಲೇ ಒಂದು ಎರಡು ಸಿನಿಮಾ ಮಾಡಿದ್ದರು, ಮೂರನೇ ಸಿನಿಮಾ ಸಾಕ್ಷಾತ್ಕಾರ, ಅದೇ ಕೊನೆ ಸಿನಿಮಾ. ಅದರ ನಂತರ ರಾಜ್ಕುಮಾರ್ ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಹೋದರೆ ಅವರಿಗೆ ಕಾಲ್ ಶೀಟ್ನ ಪ್ರಾಬ್ಲಮ್ ಆಯಿತು. ಸೊ ಹೋಗಿ ಒಬ್ಬ ಹೊಸ ನಾಯಕನನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ Vishnuvardhan ನ ಆಯ್ಕೆ ಮಾಡ್ಕೊಂಡಿರೋದು ಪುಟ್ಟಣ್ಣ. ಹೀಗೆ ಕನ್ನಡ ಚಿತ್ರರಂಗಕ್ಕೊಬ್ಬ ಸಮರ್ಥ ನಾಯಕನ ಉದಯ ಆಯಿತು. nagarahavu ಸಿನಿಮಾ ಈಶ್ವರಿ ಸಂಸ್ಥೆಯ ತುಂಬ ಅದ್ಭುತವಾದಂಥ ಸಿನಿಮಾ. ಈಶ್ವರಿ ಸಂಸ್ಥೆ, ಈಶ್ವರಿ ಪ್ರೊಡಕ್ಷನ್ಸ್ ಅಂದರೆ ವೀರಸ್ವಾಮಿ. ವೀರಸ್ವಾಮಿ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಫಾದರ್. Vishnuvardhan ನ್ನು ಹಾಕ್ಕೊಂಡು nagarahavu ಸಿನಿಮಾ ಶುರು ಮಾಡಿದಾಗ ವೀರಸ್ವಾಮಿ ಅವರಿಗೂ ತುಂಬ ಖುಷಿ ಇತ್ತು. ಪುಟ್ಟಣ್ಣ ಕಣಗಾಲ್ ಕೈಲಿ ಒಬ್ಬ ಹೊಸ ಹೀರೋ ಬರ್ತಾನೆ ಎಂಬ ಖುಷಿ ಅವರಿಗೆ. ಈ nagarahavu ಎಷ್ಟೊಂದು ಕ್ರೇಜ್ ಹುಟ್ಟಿಸ ಅಂದರೆ, ಬರೀ ಕರ್ನಾಟಕ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯದ ಈ ಕಡೆ ಹಿಂದಿ ಚಿತ್ರರಂಗ, ಆ ಕಡೆ ಮಲಯಾಳಂ, ತಮಿಳು, ತೆಲುಗು ಚಿತ್ರರಂಗ ಎಲ್ಲರೂ ಒಂದು ಕುತೂಹಲದಿಂದ ನೋಡ್ತಾ ಇದ್ದಂಥ ಸಿನಿಮಾ ಅದು. ಸೊ ಸಿನಿಮಾ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ, ಪುಟ್ಟಣ್ಣ ಕಣಗಾಲರವರ ಸಿನಿಮಾ ರಿಲೀಸ್ ಆಗೋ ಹೊತ್ತಿಗೆ ಆ ಕಡೆಯಿಂದ ಎಲ್ಲ ಭಾಷಾ ಚಿತ್ರರಂಗದವರು ಇಲ್ಲಿ ಬಂದು, ಬೆಂಗಳೂರಿನಲ್ಲಿ ಬಂದು ಆ ಸಿನಿಮಾನ ನೋಡ್ಕೊಂಡು ಹೋಗ್ತಾಯಿದ್ರು.
ಇದು ಪುಟ್ಟಣ್ಣಗೆ ಗೊತ್ತಾಯಿತು, ಓ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾಯಿದ್ರೆ. ಪುಟ್ಟಣ್ಣಗೆ ಗೊತ್ತಿರಲಿಲ್ಲ, ಇನ್ವೈಟ್ ಮಾಡಿಲ್ಲ ಪುಟ್ಟಣ್ಣ, ಅವರು ಅವರು ಬರ್ತೇನೆ ಅಂತ ಹೇಳಿಲ್ಲ. ಸುಮ್ಮನೆ ಒಂದು ಕುತೂಹಲಕ್ಕೆ ಬಂದು Puttanna cinema, great Puttanna cinema ಅಂತೇಳಿ ನೋಡ್ಕೊಂಡು ಹೋಗ್ತಾಯಿದ್ರು. ಕೊನೆಗೆ ಪುಟ್ಟಣ್ಣ ಏನು ಮಾಡಿದ್ರಂದರೆ, ಮದ್ರಾಸಿನಲ್ಲಿ ಮದ್ರಾಸಿನ ಥಿಯೇಟರ್ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಮದ್ರಾಸಿನ ಥಿಯೇಟ್ರಲ್ಲಿ ರಿಲೀಸ್ ಮಾಡಲಿಕ್ಕೆ ಶುರು ಮಾಡಿದರು. ಹಾಂ, ಅಂಥ ಒಂದು ಕ್ರೇಜ್ ಹುಟ್ಟಿದಂಥ nagarahavu ಸಿನಿಮಾ ರಿಲೀಸ್ ಆಯಿತು. ರಿಲೀಸ್ ಆಗೋ ಹೊತ್ತಿಗೆ ಇವತ್ತು ರಿಲೀಸ್ ಅಂತೇಳಿದರೆ ಒಂದು ಪ್ರೆಸ್ ಮೀಟಲ್ಲಿ ನಮ್ಮ ತಾರಾಸು ತಾರಾ ಸುಬ್ಬರಾಯರು ಇವರು ಈ ಕೃತಿಯ ಬರೆದವರು, ಈ ಕೃತಿಯನ್ನು ಬರೆದವರು. ಮೂರು ಕಾದಂಬರಿ ಆಧರಿಸಿಕೊಂಡು ಮಾಡಿದಂಥ ಸಿನಿಮಾ nagarahavu. ಒಂದು nagarahavu, ಇನ್ನೊಂದು ಒಂದು ಗಂಡು ಎರಡು ಹೆಣ್ಣು, ಮತ್ತೊಂದು ಸರ್ಪಮತ್ಸರ. ಈ ಮೂರು ಕಾದಂಬರಿಯನ್ನು ಸೇರಿಸ್ಕೊಂಡು ಮಾಡಿದಂತಹ ಒಂದು ಸಿನಿಮಾ. ಅದರಲ್ಲಿ ಏನೇನು ಬೇಕಿತ್ತು, ಒಂದೊಂದು ಕಾದಂಬರಿಯಿಂದ ಏನು ಬೇಕಾಗಿತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ಪುಟ್ಟಣ್ಣ ಒಂದು ತಮ್ಮ ಕಲ್ಪನೆಯ ಸೇರಿಸ್ಕೊಂಡು ಮಾಡಿದಂಥ ಒಂದು ಅದ್ಭುತವಾದ ಸಿನಿಮಾ. ಸಿನಿಮಾ ರಿಲೀಸ್ ಆದಾಗ ನೋಡಿಬಿಟ್ಟು ತಾರಾ ಸುಬ್ಬರಾಯರು ಒಂದು ಕಾಮೆಂಟ್ ಮಾಡಿದರು, ಅದು ಇದು ನಾಗರ ಹಾವಲ್ಲ ಕೇರೆ ಹಾವು ಅಂತ. ಒಬ್ಬ ದಕ್ಷ ನಿರ್ದೇಶಕನಿಗೆ ಏನಾಗ್ಬೋದು? ವಿಪರೀತ ವಿಪರೀತ ಟೆನ್ಷನ್ನಲ್ಲಿ ಇದ್ದರು ಪುಟ್ಟಣ್ಣ. ವೀರಸ್ವಾಮಿಯವ್ರಿಗೂ ಅಷ್ಟೇ. ಅದನ್ನು ಬರೆದವರೇ ನಾಗರ ಹಾವನ್ನು ಕೇರೆ ಹಾವು ಅಂತ ಹೇಳಿದರೆ, ಅಷ್ಟು ಕೀಳಾಗಿ ಕಂಡ್ರೆ, ಅಷ್ಟೊಂದು ನೆಗೆಟಿವ್ ಕಾಮೆಂಟ್ಸ್ ಕೊಟ್ಟರೆ ಬರುವ ಜನ, ಆಡಿಯನ್ಸ್ ಹೇಗೆ ಅದನ್ನು ಸ್ವೀಕರಿಸಬೇಕು? ಈ ಟೆನ್ಷನ್ನಲ್ಲಿ ಇರುವಾಗಲೇ ಪುಟ್ಟಣ್ಣನಿಗೆ ಒಂದು ಮಾತ್ರ ನಂಬಿಕೆ ಇತ್ತು, ಅದು ಈ ಸಿನಿಮಾ ಯಾವುದೇ ಕಾರಣಕ್ಕೂ ಫ್ಲಾಪ್ ಆಗುವಂಥದ್ದಲ್ಲ. ಇದರಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಇದರಲ್ಲಿ ಒಂದು ಅದ್ಭುತವಾದ ಕಾಂಬಿನೇಷನ್ ಸೇರಿಸ್ಕೊಂಡು ಮಾಡಿರುವಂಥ ಸಿನಿಮಾ, ಒಂದು ಪ್ಯಾಕೇಜ್. ಯಾರು ಏನೇ ಹೇಳಿ ಜನ ಕೈ ಬಿಡೋದಿಲ್ಲ ಅಂತ ಅಪೋ ಅಪರೂಪದ ಒಂದು ನಂಬಿಕೆ ಪುಟ್ಟಣ್ಣನಿಗಿತ್ತು. ಸೊ ಪುಟ್ಟಣ್ಣ ನಂಬಿಕೆ ಹುಸಿಯಾಗಲಿಲ್ಲ, ವೀರಸ್ವಾಮಿ ನಂಬಿಕೆ ಹುಸಿಯಾಗಲಿಲ್ಲ. ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು. ಹಿಟ್ಟಾಯಿತು. ಹಂಡ್ರೆಡ್ ಡೇಸ್ ಹೋಯ್ತು, ನೂರು ದಿನ ಹೋಯ್ತು, ನೂರು ದಿನಕ್ಕಿಂತ ಹೆಚ್ಚು ಓಡಿದೆ. ಆದರೆ ನೂರನೇ ದಿನದ ಒಂದು ಫಂಕ್ಷನ್ ಮಾಡಲಿಕ್ಕೆ ಪುಟ್ಟಣ್ಣ ವೀರಸ್ವಾಮಿ ಅವರು ಮುಂದೆ ಬಂದರು. ಆ ಕಾಲದಲ್ಲಿ ಅಂದರೆ ಹಂಡ್ರೆಡ್ ಡೇಸ್ ಹಿಂದೆ ನಾಗರ ಹಾವನ್ನು ಕೇರೆ ಹಾವು ಅಂತೇಳಿ ಹೇಳಿದ ಒಬ್ಬ ಸಾಹಿತಿ ಆ ಸಿನಿಮಾ ಫಂಕ್ಷನ್ನಿಗೆ ಬಂದರು. ಹಂಡ್ರೆಡ್ ಡೇಸ್ಗೆ ಬಂದು ಅದು ತನ್ನದೇ ಫಂಕ್ಷನ್ನು, ತನ್ನದೇ ಸಿನಿಮಾ ಅಂತ ಹೇಳುವಂಥ ಒಂದು ಸಂದರ್ಭದಲ್ಲಿ ಎಲ್ಲರನ್ನ ಆತ್ಮೀಯವಾಗಿ ನೋಡಿಕೊಂಡು ಅವರಿಗೆಲ್ಲ ಗೌರವ ಕೊಟ್ಟು, ಪುಟ್ಟಣ್ಣ ಕೂಡ ತರಾಸು ಅವರಿಗೆ ಗೌರವ ಕೊಟ್ಟು ಅದೊಂದು ಅಭೂತಪೂರ್ವ ಸಮಾರಂಭವಾಗಿ ಮಾಡಿದರು. ಇದು ಈ ಸಿ ಚಿತ್ರರಂಗದಲ್ಲಿ ನಡೆಯುವಂಥದ್ದು. ಯಾವುದೇ ಸಿನಿಮಾ ಬಂದಾಗ ಇದ್ದಕ್ಕಿದ್ದಾಗೆ ಟಕ್ ಅಂತ ಒಪಿನಿಯನ್ ಕೊಟ್ಟು ಬಿಡೋದಿಲ್ಲ. ಅವರ ಶ್ರಮ ಎಷ್ಟು, ಅದಕ್ಕಾಗಿ ಪಟ್ಟ ಪಾಡೆಷ್ಟು. ಹೊಸಬ ಬೇರೆ Vishnuvardhan, ಜನ ಆ್ಯಕ್ಸೆಪ್ಟ್ ಮಾಡ್ತಾರಾ ಬಿಡ್ತಾರಾ, ಇಂಥ ಒಂದು ಟೆನ್ಷನ್ ಇರುವಾಗಲೇ ನಾಗರ ಹಾವನ್ನು ಕೇರೆ ಹಾವು ಅಂತೇಳಿ ಹೇಳಿದ ಸುಬ್ಬರಾಯರು ಆಮೇಲೆ ಎಷ್ಟು ಖುಷಿ ಪಟ್ಟರು ಅಂದರೆ, ನೋಡ್ತಾ ನೋಡ್ತಾ ಜನ ತನ್ನ ಒಪಿನಿಯನ್ ಅಲ್ಲ, ತನ್ನ ಒಪಿನಿಯನ್ಗಿಂತ ಹೆಚ್ಚಾಗಿ ಜನ ಏನು ಸ್ವೀ ಹೇಗೆ ಸ್ವೀಕರಿಸಿದರು ಅಂತ ಅಂತ ಹೇಳಿಕೊಂಡು ಅವರ ಜೊತೆ, ಅವರ ಅಭಿಪ್ರಾಯದ ಜೊತೆ ಮಿಂಗಲಾಗಿ ಪುಟ್ಟಣ್ಣನವರಿಗೆ ಅವರ ಜೊತೆ ತುಂಬ ಒಳ್ಳೆ ರೀತಿಯಲ್ಲಿ ಕೊನೆಗಾಲದವರೆಗೆ ಅವರು ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ದರು. ನೋಡಿ, ಒಂದು ವಿಷಯ ಹೇಳಬೇಕು. ಆಗಿನ ಕಾಲದಲ್ಲಿ ಹತ್ತು ಲಕ್ಷ ಹಾಕಿ ಬಜೆಟ್ ಹತ್ತು ಲಕ್ಷ ಹಾಕ್ಕೊಂಡು ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾ ಇದು. ನಮ್ಮ ವೀರಸ್ವಾಮಿಯವರು ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಏನೇನು ಪುಟ್ಟಣ್ಣ ಕೇಳ್ತಾರೋ ಅದೆಲ್ಲವನ್ನು ಸರಬರಾಜು ಮಾಡುವಂಥ ಕೆಲಸ ನಮ್ಮ ವೀರಸ್ವಾಮಿಯವರದ್ದಾಗಿತ್ತು. ಅಂಥ ಪುಟ್ಟಣ್ಣ ಚಿತ್ರದುರ್ಗದ ಕೋಟೆ ಅದನ್ನು ಆಯ್ಕೆ ಮಾಡಿಕೊಂಡ್ರು. ಇಡೀ ಸಿನಿಮಾದ ಒಂದು ಕ್ಯಾರೆಕ್ಟರ್ Vishnuvardhan ಆ ಸಿನಿಮಾಕ್ಕೆ ಎಷ್ಟು ಅವಶ್ಯಕತೆನೋ, ನಮ್ಮ ಚಾಮಯ್ಯ ಮೇಷ್ಟ್ರು ಎಷ್ಟು ಅವಶ್ಯಕತೆನೋ, ಆ ಬೆಟ್ಟ ಬೆಟ್ಟನೂ ಒಂದು ಕ್ಯಾರೆಕ್ಟರ್. ಅಲ್ಲಿ ಸುಮಾರು ಒಂದು ನಲವತ್ತು ದಿನ ಏನೋ ಶೂಟಿಂಗ್ ಮಾಡಿದರು. ಆ ಶೂಟಿಂಗ್ ಹೊತ್ತಲ್ಲಿ ಇವರು ಏನು ಮಾಡಿದ್ರು ಅಂದರೆ ಅಲ್ಲೊಂದು ಕ್ಯಾಂಪ್ ಹಾಕಿದರು, ಅಲ್ಲೊಂದು ಹೋಟೆಲ್ ಹೋಟೆಲ್ ರೂಮು ಎಲ್ಲ ಸ್ಕ್ರಿಪ್ಟ್ ಎಲ್ಲ ರೆಡಿ ಇದೆಯಲ್ಲ. ಸೊ ಅದಕ್ಕಾಗಿ ಪುಟ್ಟಣ್ಣ ಬೆಳಗ್ಗೆ ಸುಮಾರು ನಿದ್ದೆನೇ ಇಲ್ಲ ಅವರಿಗೆ. ಎಂಟು ಗಂಟೆ ಮಲ್ಕೊಳ್ತಾಯಿದ್ರು, ನಿದ್ದೆ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಎರಡು ಗಂಟೆಗೆ ಏಳ್ತಾಯಿದ್ರು. ಎರಡು ಗಂಟೆಗೆ ಎದ್ದ ಕೂಡಲೇ, ಮುಂಜಾನೆ ಎಂತಿರೋ ರಾತ್ರಿ ಎಂತಿರೋ ಗೊತ್ತಿಲ್ಲ, ಎರಡು ಗಂಟೆಗೆ ಎದ್ದ ಕೂಡಲೇ ಅವರು ಫಸ್ಟ್ ಮಾಡ್ತಾಯಿದ್ದ ಕೆಲಸ ಅಂದರೆ ದೇವರ ಹಾಡನ್ನು, ಭಕ್ತಿಗೀತೆಯನ್ನು ಹಾಕ್ತಾಯಿದ್ರು. ಭಕ್ತಿಗೀತೆಯನ್ನು ಹಾಕ್ಕೊಂಡು ಸ್ನಾನಕ್ಕೆ ಹೋಗ್ತಾಯಿದ್ರು. ಸ್ನಾನ ಬೆಳಗಿನ ಎಲ್ಲ ಸಂಧ್ಯಾ ವಂದನೆ ಎಲ್ಲವನ್ನು ಮುಗಿಸ್ಕೊಂಡು ಪುಟ್ಟಣ್ಣ ಕಣಗಾಲ್ ಅವರು nagarahavu ಸಿನಿಮಾದ ಹಾಡಾಕ್ತಾಯಿದ್ರು. ಅದು ಯಾವುದೇ ಆಗಿರಲಿ, ಬಾರೇ ಬಾರೇ ಆಗಿರ್ಬೋದು, ನಮ್ಮ Vishnuvardhan ಹೇಳುವಂಥ ಹಾಡು ಅದು ಆಗಿರ್ಬೋದು, ಯಾವುದೇ ಹಾಡು ಒಂದು ಹಾಕಿ ಜೋರಾಗಿ ಹಾಕ್ಬಿಡೋದು. ಜೋರಂದರೆ ಇಡೀ ಲಾಡ್ಜ್ ಏನಿದೆಯೋ ಆ ಲಾಡ್ಜ್ ತುಂಬ ಇವರೇ ಈ ಸೆಟ್ ಇದು ಯೂನಿಟೇ ಇತ್ತು. ಆ ಕಾರಣಕ್ಕೆ ತುಂಬ ಜೋರಾಗಿ ಹಾಕ್ತಾಯಿದ್ರು. ಆ ಹಾಡನ್ನು ಎಲ್ಲ ರೂಮಿನಲ್ಲಿ ಇರುವಂಥ ಕಲಾವಿದರಾಗಲಿ ಟೆಕ್ನಿಷಿಯನ್ ಆಗಲಿ ಎಲ್ಲರೂ ಕೇಳ್ತಾಯಿದ್ರು. ಮತ್ತು ಅದನ್ನು ಕೇಳಿನೂ ಹೇಳದವ್ರಿಗೆ ಹೋಗಿ ಖುದ್ದು ಪುಟ್ಟಣ್ಣನೇ ಎಬ್ಬಿಸ್ತಾಯಿದ್ರು. ಅದು ಲೈಟ್ ಬಾಯ್ ಇರಲಿ, ಕ್ಯಾಮ್ರಾಮನ್ ಯಾರೇ ಇದ್ದಿರಲಿ, ಹೋಗಿ ತಾವಾಗೇ ಎಬ್ಬಿಸ್ತಾಯಿದ್ರು. ಎಬ್ಬಿಸ್ಬಿಟ್ಟು ಹಾಡು ಕೇಳು ಅಂತ ಹೇಳ್ತಾಯಿದ್ರು. ಸೊ ಅಲ್ಲಿ ಒಂಥರ ವಿಚಿತ್ರವಾದಂತಹ ಇಡೀ ಸಿನಿಮಾದ ಗುಂಗು ಎಲ್ಲರನ್ನು ಆವರಿಸ್ಕೊಳ್ತಾ ಇತ್ತು. ಐದು ಗಂಟೆಗೆ ಹೊರಟ್ಬಿಡೋದು ಗು ಬೆಟ್ಟ ಹತ್ತಲಿಕ್ಕೆ. ಬೆಟ್ಟ ಹತ್ತಿ ಹೋಗ್ತಾಯಿದ್ರು. ಹೋಗ್ತಾ ಇರುವಾಗ ತಮಾಷೆಯಾಗಿ ಮಾತಾಡಿಕೊಂಡು ಆರಾಮಾಗಿ, ಯಾರು ಏನು ಸಿನಿಮಾ ಶೂಟಿಂಗ್ ಹೋಗ್ತಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲದಂಗೆ ನೋಡ್ಕೊಳ್ತಾ ಇದ್ರು ಪುಟ್ಟಣ್ಣ. ಅಷ್ಟೊಂದು ಅದ್ಭುತವಾದ ಕಾಂಬಿನೇಷನ್ನಲ್ಲಿ ಬೆಟ್ಟ ಮೇಲೆ ಹತ್ತಿದ ಮೇಲೆ ಒಂದು ಸುಮಾರು ಎಂಟು ಗಂಟೆ ಹೊತ್ತಿಗೆ ತಿಂಡಿ ತಿಂಡಿ ಅದು ಏನೋ ಇಡ್ಲಿ ದೋಸೆ ಯಾವ್ಯಾವ್ರಿಗೆ ಏನೇನು ಬೇಕೋ ಎಲ್ಲ ತರಿಸಿರ್ತಾಯಿದ್ರು. ಅಲ್ಲಿ ತಿಂಡಿ ತಿಂದ ಮೇಲೆ ಶೂಟಿಂಗ್ ಸ್ಟಾರ್ಟ್. ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಪುಟ್ಟಣ್ಣ ಬೇರೆ ವ್ಯಕ್ತಿ ಆಗ್ತಾಯಿದ್ರು. ಆವರೆಗೆ ಫ್ಯಾಮಿಲಿ ಮೆಂಬರ್ ಆಗಿದ್ದವರು ಇದ್ದಕ್ಕಿದ್ದಾಗೆ ನಿರ್ದೇಶಕನಾಗ್ತಾಯಿದ್ರು. ಎಲ್ಲಾದರೂ ತಪ್ಪಿ ನಡೆದ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಾಯಿತ್ತು ಅವ್ರಿಗೆ.
ಕೆಲವರು ಹೇಳ್ತಾ ಇದ್ದಾರೆ ಆ ಕ್ಲಾಪ್ ಬೋರ್ಡ್ನಲ್ಲಿ ಹೊಡೆದಿದ್ದಿದೆ ಅಂತೇಳಿ. ಅದೇನೋ ಕೆಲವರು ಖುದ್ದಾಗಿ ನನ್ನ ಹತ್ರ ಹೇಳಿದ ವಿಷಯನೂ ಇದೆ. ಅಂಥ ಪುಟ್ಟಣ್ಣ ಅಲ್ಲಿ ಚಿತ್ರದುರ್ಗದ ಕೋಟೆಯನ್ನು ಒಂದು ಕ್ಯಾರೆಕ್ಟ್ರಾಗಿ nagarahavu ಸಿನಿಮಾದಲ್ಲಿ ಬೆಳೆಸ್ತಾ ಹೋದರು. ಬೆಳೆಸಿ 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 ನಮಗೆ, ನಾವು ಬೆಂಗಳೂರಿನಲ್ಲಿದ್ದೀವಿ, ನಾವು ಮಂಗಳೂರಿನಲ್ಲಿದ್ದೀವಿ, ಯಾವ ಅನುಮಾನವೂ ಬರ್ತಾ ಇರಲಿಲ್ಲ. ಅಲ್ಲಿ ನೋಡ್ತಾ ಇದ್ದಾಗ ನಾವು ಬೆಟ್ಟದ ಮೇಲೆ ಇದ್ವಿ ಅಂತೇಳಿ ಅಷ್ಟೇ ಒಂದು ಕಲ್ಪನೆ. ಅಲ್ಲಿ ನಮ್ಮ ಶಿವರಾಮ್, ಶರಪಂಜ ಶಿವರಾಮ್ ಅವರು ಏನು ಮಾಡ್ತಾಯಿದ್ದಾರೆ ಅಂದರೆ, ಇಡೀ ಯೂನಿಟ್ನ ಹ್ಯಾಂಡಲ್ ಮಾಡ್ತಾಯಿದ್ರು. ಆಮೇಲೆ ಈ ಕ್ಯಾಮರಾನ ತಳ್ಳುವ ಕೆಲಸನ ಮಾಡ್ತಾಯಿದ್ರು, ಅದನ್ನು ಮಾಡ್ತಾಯಿದ್ರು. ಆಗ ನಮ್ಮ ಡ್ರೋನ್ ಆಗಲಿ ಅಂಥದ್ದೇನು ಇರಲಿಲ್ಲ. ಸೊ ಒಂದು ಟ್ರ್ಯಾಕ್ ಹಾಕ್ಕೊಂಡು ಅದರಲ್ಲಿ ಟ್ರಾಲಿ ಹಾಕ್ಕೊಂಡು ದೂಡುವಂಥ ಕೆಲಸನ ಶಿವರಾಮ್ ಮಾಡ್ತಾಯಿದ್ರು. ಪುಟ್ಟಣ್ಣನಿಗೆ ಪರಮಾಪ್ತರಾದಂತಹ, ಬರೀ ಟ್ರಾಲಿ ದುಡಿದು ಅಂತಲ್ಲ, ಸ್ಕ್ರಿಪ್ಟ್ನಲ್ಲಿ ತಾವೇ ಕೆಲಸ ಮಾಡಿದ್ದಾರೆ, ಅವರು ಸ್ನೇಹದಲ್ಲೂ ಭಾಗಿಯಾಗಿದ್ದಾರೆ. ಶಿವರಾಮ್ ಶಿವರಾಮ್ ಬಾಯಲ್ಲಿ ಅವರು ಅವರ ಅನುಭವನ ಕೇಳಬೇಕು, ಅದ್ಭುತವಾದ ಅನುಭವ ಹೇಳ್ತಾ ಹೋಗ್ತಾರೆ ಅವರು. ಅಂಥ ಶಿವರಾಮ್ ಈಗ ಇಲ್ಲ. ಹಾಗೆ ನೋಡಿದರೆ nagarahavu ಸಿನಿಮಾಕ್ಕೆ ಸಂಬಂಧಪಟ್ಟ ತುಂಬ ಜನ, ಒಂದು ಏಯ್ಟಿ ಪರ್ಸೆಂಟ್ ಮಂದಿ ಇವತ್ತು ನಮ್ಮೊಂದಿಗಿಲ್ಲ. ಆದರೆ nagarahavu ಸಿನಿಮಾ ಜೀವಂತವಾಗಿ ಉಳಿದಿದೆ ನಮ್ಮ ಮುಂದೆ. ಇವತ್ತು ನೋಡಿದರೂ ಅಷ್ಟು ವರ್ಷಗಳ ದಶಕಗಳ ಹಿಂದಿನ ಸಿನಿಮಾ ಅಂತ ಅನಿಸಲ್ಲ. ಇವತ್ತು ನಡೆಯಬಹುದಾದ ಫ್ಯಾಮಿಲಿ ಸ್ಟೋರಿ ಅದು, ಫ್ಯಾಮಿಲಿ ಡ್ರಾಮಾ. ಅಂಥ ಸಿನಿಮಾದ ಶೂಟಿಂಗ್ ಬೆಟ್ಟದ ಮೇಲೆ ನಡೀತಾ ಇತ್ತು. ರಣ ಬಿಸಿಲು, ಆ ಬಿಸಿಲಿಗೆ ಹೇಗೆ ಶೂಟ್ ಮಾಡ್ತಾಯಿದ್ರು ಅದು ಅವರಿಗೆ ಮಾತ್ರ ಗೊತ್ತಷ್ಟೆ. ಆದರೂ ಎಲ್ಲರೂ ಇದು ಕುಟುಂಬದ ಒಂದು ಕುಟುಂಬದ ಹಾಗೆ ಸಿನಿಮಾನ ಶೂಟಿಂಗ್ ಮುಗಿಸ್ಕೊಂಡು ಬಂದರು. ನಾಗರಹಾವಿಗೆ ಸಂಬಂಧಪಟ್ಟು ಈ ದೃಶ್ಯದ ಬಗ್ಗೆ ಹೇಳದಿದ್ದರೆ ಅದು ದೊಡ್ಡ ಕೊರತೆ ಅಂತ ನನ್ನ ಭಾವನೆ. ದೃಶ್ಯ ಏನಪ್ಪ ಅಂದರೆ, ಮೇಷ್ಟ್ರು ಚಾಮಯ್ಯ ಮೇಷ್ಟ್ರು ಈ ಶಿಷ್ಯ Ramachari ಹೇಳ್ದಾಗೆ ಕೇಳಲ್ಲ, ಏನೇ ಮಾಡಿದ್ರು ಹಠ. ಆದರೆ ವಿಚಿತ್ರವಾದ ಗೌರವ ಮೇಷ್ಟ್ರ ಮೇಲೆ, ಅದನ್ನೇ ಆ ಗೌರವವನ್ನೇ ಕ್ಯಾಶ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಇಡೀ ಸಿನಿಮಾದಲ್ಲಿ ನಾವು ಆ ಪಾತ್ರನ ಯಾವ ರೀತಿ ನೆರೇಟ್ ಮಾಡಿದೆ ಅಂದರೆ, Vishnuvardhan ಅವರ ದೌರ್ಬಲ್ಯ ಏನಿದೆಯೋ ಅದನ್ನು ಈ ಮೇಷ್ಟ್ರು ಕ್ಯಾಶ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅದು ತುಂಬ ಸೂಕ್ಷ್ಮವಾಗಿ ಅದು ಪೂರ್ತಿ ಸಿನಿಮಾ ಗಮನಿಸ್ತಾ ಹೋದರೆ ನಮಗೆ ಅದು ಅರ್ಥ ಆಗುತ್ತೆ. ಯಾವ ರೀತಿ ಅಂದರೆ ಒಳ್ಳೆಯದಕ್ಕಾಗಿ, ಬಟ್ ಅದು ಕೆಟ್ಟದಾಗಿ ಪರಿವರ್ತನೆ ಆಗುತ್ತೆ. ಇಲ್ಲಿ ಈ ದೃಶ್ಯ ಏನಂದರೆ, ಮಾತು ಕೇಳಲ್ಲ ಎಂಬ ಕಾರಣಕ್ಕಾಗಿ ತನ್ನ ಕೈಯಲ್ಲಿರುವ ಒಂದು ದೊಣ್ಣೆ ಕೋಲು, ಕೋಲಿಂದ ಸರಿಯಾಗಿ ಹೊಡೆದು ಬಿಡ್ತಾರೆ.
ಸರಿ ಅಂದರೆ ಅದು ಅದು ಸಿನಿಮಾಕ್ಕಾಗಿ ಶೂಟ್ ಮಾಡ್ತಾ ಇದ್ದ ದೃಶ್ಯ ಅಂತ ಅನಿಸಿಲ್ಲ. ಪೂರ್ತಿ ಪಾತ್ರದ ಒಳಗೆ ಮುಳುಗಿದಂಥ ಅಶ್ವಥ್ ಅವರು ತಮಗೆ ಗೊತ್ತಿಲ್ಲದೆ ಒಡೆದು ಬಿಡ್ತಾರೆ ಸರಿಯಾಗಿ. Vishnuvardhan ಈಗ ಹೇಳ್ತಾರೆ, ನೀವು ನೋಡಿರ್ಬೋದು, ಈಗ ಹಿಡ್ಕೊಂಡ್ಬಿಡ್ತಾರೆ. ಈಗ ಹೊಡೆದು ಆ ಮೊಮೆಂಟ್ನಲ್ಲಿ ಅದು ಪಾತ್ರದ Ramachari Ramachari ಪಾತ್ರನೇ Vishnuvardhan ಆಗ್ಬಿಟ್ರು. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ನೋವು, ಅವಮಾನ ಅಷ್ಟು ಜನರ ಮುಂದೆ, ಇದೇನು ಇಷ್ಟು ಜೋರು ಹೊಡೆದ್ರು ಅಂತೇಳಿ. ತಕ್ಷಣ ಎಲ್ಲಿತ್ತೋ ಕೋಪ, ಒರಿಜಿನಲ್ Vishnuvardhan ಆಗಿಬಿಟ್ರು ಅವರು. ಅಲ್ಲಿ ಒಂದು ಬಂಡೆ, ಸಣ್ಣ ಕಲ್ಲು, ದೊಡ್ಡ ಕಲ್ಲು, ಕಲ್ಲನ್ನು ಎತ್ಕೊಂಡು ತಲೆ ಮೇಲಿಗೆ ಮೇಷ್ಟ್ರಿಗೆ ಹೊಡಿಲಿಕ್ಕೆ, ಹೊಡೆಯೋ ಹಾಕೋ ಹಾಕೋ ಅಂತೇಳಿ ಹೇಳ್ತಾ ಇದ್ದಾರೆ. ನೀವು ನೀವು ಹೊಡೆದಿದ್ದಕ್ಕಾಗಿ ನಾನು ಅದನ್ನು ಈ ರೀತಿಯಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ ಅಂತೇಳಿ Vishnuvardhan ಬಂಡೆ ಎತ್ಕೊಳ್ಳಿಕ್ಕೆ ಆಗ್ತಾರೆ. ಪುಟ್ಟಣ್ಣ ಕಟ್ ಅಂತ ಹೇಳ್ತಾರೆ. ಅದು ಸಂದರ್ಭ. ಆದರೆ ಅವರ ಸ್ಕ್ರಿಪ್ಟಲ್ಲಿ ಅದು ಇರಲಿಲ್ಲ ಅಂಥೇಳಿ ಶಿವರಾಮ್, ಶರಪಂಜರ ಶಿವರಾಮ್ ಹೇಳ್ತಾರೆ. ಅದು ಒರಿಜಿನಲ್ ಆಗಿರೋದು. ಆ ಸಂದರ್ಭ ಇದೆಯಲ್ಲ, ಆ ಸಂದರ್ಭದಲ್ಲಿ Vishnuvardhan ಗೆ ಏನು ತೋಚಿತೋ ಅದನ್ನು ಮಾಡಿದರು. ಬಟ್ ಇದು ತುಂಬ ಚೆನ್ನಾಗಿ ಬಂತಲ್ಲಪ್ಪ ಅಂತೇಳಿ ಕೋಲು ಮುರಿದೋಗಿದೆ. ಎಷ್ಟು ಜೋರು ಹೊಡೆದಾರೆ ಅಂದರೆ ಕೋಲು ಮುರಿದೋಗ್ಬಿಡ್ತು. ಇದನ್ನು ಯಾಕೆ ಮತ್ತೆ ರೀಕ್ರಿಯೇಟ್ ಮಾಡಬಾರ್ದು ಅಂತೇಳಿ ಪುಟ್ಟಣ್ಣ ಎಸ್ ವಾಪಸ್ ಮಾಡಿ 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 ಅಂತೇಳಿದರು. ಅದನ್ನು ಹಾಗೇ ಮಾಡಿದರು. ಅದನ್ನು ನಾವು ಈಗ ನೋಡ್ತಿರುವಂಥ ಸಿನಿಮಾ ಒಂದು ಒಂದು ಸಂದರ್ಭ, ಸಾಂದರ್ಭಿಕವಾಗಿ ಯಾವುದೋ ಒಂದು ಇಲ್ಲ ಸ್ಕ್ರಿಪ್ಟಿನಲ್ಲಿ ಇಲ್ಲದಿರೋದು ಏನು ನಡೀತದೋ ಅದು ಮಧ್ಯದಲ್ಲಿ ಸೇರ್ಕೊಂಡ್ಬಿಡ್ತದೆ. ಅಂಥ ಒಂದು ಸನ್ನಿವೇಶ ಇದು. ಇದನ್ನು ನೋಡ್ಬಿಟ್ಟು ಪುಟ್ಟಣ್ಣ ಈ ದೃಶ್ಯವನ್ನು ನಾವು ಹಾಗೆ ಇಡಬೇಕು ಅಂತೇಳಿ ಇಟ್ಟ ದೃಶ್ಯ ಇದೆಯಲ್ಲ, ಅದು ನಿಜವಾಗ್ಲೂ ಇಡೀ ಸಿನಿಮಾದ ಒಂದು ಬೇರೆ ರೂಪ ಬಂತು. ಅದಕ್ಕೆ ಕೋಲು ಮತ್ತು ಆ ಹೊಡೆತದಲ್ಲಿ ಕೋಲು ಮುರಿತಲ್ವ, ಕೋಲು ಮುರಿದಿದ್ದಕ್ಕೆ ಏನೋ ಒಂದು ಸಮಜಾಯಿಸಬೇಕು. ತಕ್ಷಣದಲ್ಲಿ ಒಂದು ಡೈಲಾಗ್, ಇದನ್ನು ರಿಪೇರಿ ಮಾಡಿ ತರ್ತಾನೆ ಮೇಷ್ಟ್ರೆ ಅಂತ ಹೇಳುವಂಥ ಒಂದು ಡೈಲಾಗ್ ಇದೆಯಲ್ಲ, ಅದು ಆಟೋಮೆಟಿಕ್ಕಾಗಿ ಬಂದಿರೋದು. ಅದನ್ನು ಕೂಡ ಸಿನಿಮಾದಲ್ಲಿ ಸೇರಿಸಿದರು. ಸೊ ಎಷ್ಟು ಅನುಕೂಲಗಳು ಅಲ್ಲಿ ಕೂಡಿ ಬಂತೆ ಅಂದರೆ, ಯಾವುದನ್ನು ಮಾಡಲಿಕ್ಕೆ ಹೋಗಿ ಇನ್ನೇನೋ ಮಾಡಿ ಒಂದು ಅದ್ಭುತವಾದ ಕಾಂಬಿನೇಷನ್ನಲ್ಲಿ ಆ ದೃಶ್ಯ ಮೂಡಿಬಂತು. ಇವತ್ತಿಗೂ ಅಷ್ಟೇ Vishnuvardhan ಶಾಮಯ್ಯ ಮೇಷ್ಟ್ರಿಗೆ ಹೇಗೆ Vishnuvardhan ಹೇಗೆ ಸಿಟ್ಟು ಬರುತ್ತೋ ಅದು ಆಡಿಯನ್ಸಿಗೂ ಅದೇ ಫೀಲ್ ಆಗುತ್ತೆ. ಏ ಇದೇನಪ್ಪ ಈಗ ಬಂಡೆ ನಾನೇ ಎತ್ತಿ ಹಾಕಬೇಕು ಅಂತೇಳಿ ಎಲ್ಲದಕ್ಕೂ ತಲೆ ಹಾಕ್ತಾ ಇದ್ದಾರೆ ಮೇಷ್ಟ್ರು. ನನ್ನ ವೈಯಕ್ತಿಕವಾದ ಪ್ರತಿಯೊಂದಕ್ಕೂ ತಲೆ ಹಾಕ್ತಾ ಇದ್ದಾರೆ. ಅವರು ಹೇಳಿದ್ದನ್ನೆಲ್ಲ ನಾನು ಮಾಡಿದ್ದೀನಿ, ಆದರೂ ಮತ್ತೆ ಮತ್ತೆ ನನ್ನ ವೈಯಕ್ತಿಕವಾದ ವಿಚಾರಕ್ಕೆ ಬರ್ತಾರೆ ಅಂತ Vishnuvardhan ಗೆ ಅನಿಸೋದಿದೆಯಲ್ಲ, ಅದು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಅನಿಸುತ್ತೆ. ಸೊ ಸಿನಿಮಾ ಸಕ್ಸಸ್ ಆಗೋದು ಇಂಥ ಸಂದರ್ಭಗಳಲ್ಲಿ. ಇಲ್ಲಿ ಈವರೆಗೆ ಇಷ್ಟನ್ನು ಹೇಳಿದ್ದೀನಿ. ಇನ್ನೂ ಸ್ವಾರಸ್ಯಕರವಾದಂತಹ.